ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಪಟ್ಟಣದವರಾದ ಶ್ರೀ ಪಿ ಎಂ ಆಯಾಚಿತ, ಸಹಾಯಕ ಪ್ರಾಧ್ಯಾಪಕರು, ಕಿತ್ತೂರು ರಾಣಿ ಚೆನ್ನಮ್ಮ ಶಿಕ್ಷಣ ಸಂಸ್ಥೆ, ಎ.ವಿ. ಪಾಟೀಲ್ ಶಿಕ್ಷಣ ಮಹಾವಿದ್ಯಾಲಯ, ಬೈಲಹೊಂಗಲ. ಈ ಸಂಸ್ಥೆಯಲ್ಲಿ ಸುಮಾರು 35 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ್ದರು. ಅವರ ನಿವೃತ್ತಿಯ ಅಭಿನಂದನಾ ಸಮಾರಂಭವನ್ನು ರವಿವಾರದಂದು ಪಟ್ಟಣದ ಬೆಳಗಾವಿ ರಸ್ತೆಯಲ್ಲಿರುವ ಗ್ಯಾಲಕ್ಸಿ ಗಾರ್ಡನ್ನಲ್ಲಿ ನಿವೃತ್ತಿ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದರು. ಸಮಾರಂಭವನ್ನು ಸಸಿಗೆ ನೀರಿರುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ಬಿಜಿ ಪುರಾಣಿಕ ಮಠ ನಡೆಸಿದರು. ಸ್ವಾಗತವನ್ನು ಎನ್.ಡಿ. ಚಿನ್ನಪ್ಪ ಗೌಡ್ರು ನಡೆಸಿದರು. ವಂದನಾರ್ಪಣೆಯನ್ನು ಪಿ.ಬಿ. ಹುಲಿ ನಡೆಸಿದರು. ಕಾರ್ಯಕ್ರಮದ ಗಣಾಧ್ಯಕ್ಷತೆಯನ್ನು ಶ್ರೀ ಎ.ಸಿ. ಗಂಗಾಧರ, ನಿವೃತ್ತ ಡಿಡಿಪಿಐ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ VS Hiremath, Shri MB. Tallur, Shrimati MF. Patil, N K. Kale, doctor Praveen Kulkarni, YM. Shivabasannavar, AB. Adike, BK. Joshi, MY. Kshirsagar, BB police Patil, ಉಪನ್ಯಾಸಕ ಸಂಘದ ಅಧ್ಯಕ್ಷರು ಮತ್ತು ಸಪ್ನಾ ಅಣಿಗೋಳ, ಆರ್.ಆರ್. ಸದಲಗಿ, ಡಾಕ್ಟರ್ ವಿಶ್ವನಾಥೈ ಪಾಟೀಲ್, ಬಿಎನ್ ಮೂರ್ಧನವರ್ ಹಾಗೂ ನಿವೃತ್ತ ಶಿಕ್ಷಕರು, ಗಣ್ಯರು, ಮಹಿಳೆಯರು, ಯುವಕರು, ಆಯಾಚಿತ್ ಕುಟುಂಬದ ಸರ್ವರು, ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡಿದ್ದರು.
ಮತ್ತು ಸಂಡೇ ಆಫ್ಟರ್ನೂನ್ ಟೈಮ್ ಕೋಚಿಂಗ್ ಮಾಡ್ತಾ ಇದ್ರು, ನವೋದಯ ಕೋಚಿಂಗ್. ಬಾಗವಾನ ಚಾಲದಾಗ ಬಾಡಿಗೆ ಮನೆ ಒಳಗೆ ಆಯಾಚಿತ್ ಸರ್ ಇದ್ರು. ನಾವು ಅವ್ರ ಮನೆಗೆ ಹೋಗಿ
ಬೋಧಿಸಿ ಈ ಗುರುವಿನ ಸ್ಥಾನವನ್ನು ಹೆಚ್ಚಿಸಿದವರು, ಗುರುವಿನ ಸ್ಥಾನವನ್ನು ಹೆಚ್ಚಿಸಿದರು. ನುಡಿದಂತೆ ನಡೆ, ಇದೇ ಜನ್ಮ ಕಡೆ ಎಂದು ಹೇಳಿರುವರು ಬಸವಣ್ಣನವರು. ನುಡಿದಂತೆ ನಡೆ, ಇದೇ ಜನ್ಮ ಕಡೆ ಎಂದು ಹೇಳಿರುವರು ಬಸವಣ್ಣನವರು. ಅವರ ಮಾತಿನಂತೆ ಸರಳ ಸಜ್ಜನ ಜೀವನದ ಗುರುಗಳನ್ನು ಪಡೆದ ನಾವೇ ಧನ್ಯರು. ಅವರ ಮಾತಿನಂತೆ ಸರಳ ಸಜ್ಜನ ಜೀವನದ ಗುರುಗಳನ್ನು ಪಡೆದ ನಾವೇ ಧನ್ಯರು. ಸಾರ್ಥಕ ಬದುಕನ್ನು ಜೀವಿಸಿ ಆದರ್ಶ ಮೌಲ್ಯಗಳನ್ನು ಶಾಶ್ವತವಾಗಿ ಉಳಿಸಿದವರು. 35 ವರ್ಷಗಳ ಕಾಲ ಬೋಧನೆಯ ತಪಸ್ಸನ್ನ ವಿದ್ಯಾರ್ಥಿಗಳ ಬಾಳಿಗೆ ಮುಡುಪಾಗಿಟ್ಟವರು. 35 ವರ್ಷಗಳ ಕಾಲ ಬೋಧನೆಯ ತಪಸ್ಸನ್ನು ವಿದ್ಯಾರ್ಥಿಗಳ ಬಾಳಿಗೆ ಮುಡುಪಾಗಿಟ್ಟವರು. ನಿಮ್ಮ ವೃತ್ತಿಯ ಬದುಕು ಸದಾ ಆನಂದದಿಂದ ಕೂಡಿರಲಿ ಎಂದು ಪ್ರಾರ್ಥಿಸುವ ಅಸಂಖ್ಯಾತ ಶಿಷ್ಯರಲ್ಲಿ ನಾವು ಒಬ್ಬರು.
ಎಂತ ಅದ್ಭುತವಾಗಿರ್ತಕ್ಕಂಥ ಒಂದು ಸಂಘ ಪರಿವಾರ ಇಲ್ಲಿ ಐತೆ ಅಂತಂದ್ರೆ, ಈಗ ಬೀಜ ಮೊಳಕೆ ಹೊಡಿಬೇಕಾಗಿತ್ತು ಅಂತಂದ್ರೆ ಮಣ್ಣಿನ ಆಶ್ರಯ ಇಲ್ಲ ಅಂದ್ರೆ ಮೊಳಕೆ ಹೊಡಿಲಿಕ್ಕೆ ಸಾಧ್ಯನೇ ಇಲ್ಲ. ಹೂವು ಆಗ್ಬೇಕಾಗಿತ್ತು ಅಂತಂದ್ರೆ ಮಣ್ಣಿನ ಆಶ್ರಯ, ನೀರಿನ ಆಶ್ರಯ ತಗೊಂಡೆ ಸಸಿಯಾಗಿ, ಮರವಾಗಿ, ಹೂವಾಗಿ, ಕಾಯಾಗಿ, ಫಲವಾಗಿ ಅದು ಜಗತ್ತಿಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಆಶ್ರಯ ಕೊಡ್ತಕ್ಕಂಥದ್ದು ಆಗ್ಬೇಕಾಗಿತ್ತು ಅಂತಂದ್ರೆ ಅದರೆಲ್ಲದರ ಸಹಕಾರವನ್ನು ತೆಗೆದುಕೊಂಡಾಗ ಮಾತ್ರ ಅದು ಆಗ್ತಕ್ಕಂಥದ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ಮತ್ತೊಂದು ಏನ್ ಹೇಳ್ತಾರಂತಂದ್ರೆ, ಸರ್ವ ಸುಖ ಅಂತಕ್ಕಂಥದ್ದು ಏನಾದ್ರೂ ಸಿಗ್ಬೇಕಾಗಿತ್ತು ಅಂತಂದ್ರೆ ಅದು ಸಂಘದಿಂದ ಅಂತಕ್ಕಂಥದ್ದು, ಸಂಘದಿಂದಲೇ ಸರ್ವ ಸುಖ ಅಂತಕ್ಕಂಥದ್ದು.
ವಿದ್ಯಾರ್ಥಿ ನಾನು ಕಾಲೇಜ್ ಜನರಲ್ ಸೆಕ್ರೆಟರಿ ಆಗಿದ್ದೆ ಆ ವರ್ಷ.
ರಾಜನಾಯ್ಕರ್ ಸರ್ ಅಂತ ಹೇಳಿ ನಮ್ಮ ಪ್ರಾಂಶುಪಾಲರಾಗಿದ್ರು. ಆ ಸಮಯದಲ್ಲಿ ಅಲ್ಲಿನ BEd ಕಾಲೇಜಿನಲ್ಲಿ ಒಂದು ಸುವರ್ಣ ಯುಗ ಅದ. ಯಾಕಂತ ನಿಮಗೆ ಗೊತ್ತಿರಲಿ, ನಮ್ಮ ಸ್ನೇಹಿತರೆ, ವೇದಿಕೆ ಮೇಲಿರ್ತಕ್ಕಂಥ ಮಹಾದೇವಿ ತಲ್ಲೂರ್ ಮೇಡಮ್ ಆಗಲಿ, ಮುದೇಣ್ಣವರಾಗ್ಲಿ, ಪೊಲೀಸರಾಗ್ಲಿ, ಇಲ್ಲಿ ಕಾರ್ಯಕ್ರಮ ನಿರೂಪಣೆ ಮಾಡೋ ಬಸವರಾಜ್ ಪುರಾಣಿಕ್ ಮಠ್, ಇನ್ನೂ ಅನೇಕ ಜನ ವಿದ್ಯಾರ್ಥಿಗಳಿದ್ದಾರೆ. ನಾವೆಲ್ಲರೂ ಈಗೇ ನೀವು ಕ್ಲಾಸ್ ರೂಮಲ್ಲಿ ಕೂತಿರ್ಲ, ಹೀಗೇನೆ ಬೈಲಹೊಂಗಲ್ B.Ed college Hosur ರೋಡಲ್ಲಿ ಇತ್ತು ಅವಾಗ. ಆ ಹೊಸೂರು ರೋಡಲ್ಲಿ ಇರ್ತಕ್ಕಂಥ B.Ed ಕಾಲೇಜಿನಲ್ಲಿ ನಾವೆಲ್ಲರೂ ಈ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳು ಅಂತ ಹೇಳಲಿಕ್ಕೆ ನಮಗೆ ಬಹಳ ಹೆಮ್ಮೆ ಅನಿಸ್ತದ. ನಿಜವಾಗ್ಲೂ ನಾವೇ ಧನ್ಯರು, ನಾವೇ.
ಹಳೆಯ ನೆನಪುಗಳು 2001 2002 ಬ್ಯಾಚ್ ನಾವು B.Ed ಅನ್ನು ಮಾಡಿದ್ದು. ಸರ್ ಅವಾಗ ನಾನು ಭಾಳ ಅಕಸ್ಮಾತ್ ನನ್ನ ಶಿಕ್ಷಣ ಎಲ್ಲ ಏನಿದೆ ಅಲ್ಲ, ಭಾಳ ಟರ್ನಿಂಗ್ ಪಾಯಿಂಟ್ ಆಗಿ ನಾನು ಇವತ್ತು ಈ ಒಂದು ಸಾಧನೆ ಮಾಡಿ ಇಲ್ಲಿ ನಿಮ್ಮ ಮುಂದೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಅದೇ ರೀತಿ ಅಕಸ್ಮಾತ್ ಆಗಿ B.Ed ಅನ್ನು ಕೂಡ ನಮ್ಮ ಮನೆಯವರು ಹೌಸ್ ವೈಫ್ ಬೇಕಂತ ಮದುವೆ ಮಾಡ್ಕೊಂಡಿದ್ದು. ನನ್ನ ಓದುವಂಥ ಛಲ ನೋಡಿ ನಮ್ಮ ಮಾವರು ಹೇಳಿದ್ರು, ಇಲ್ಲ ಅವಳಿಗೆ ಭಾಳ ಇಷ್ಟ ಇದೆ ಓದಿಸು ಮುಂದೆ ಅಂತ. ಇವತ್ತು ನಮ್ಮ ಮನೆಯವರು ಅವಾಗ ಏನಿದೆ ಅಲ್ಲ B.Ed entrance exam ಮಾಡಿಸಿದ್ರು. ಅವಾಗ ನಮ್ಮ ತಂದೆಯವರು ಕೂಡ ಕಾಳೆ ಸರ್ ಇದ್ದಾರೆ, ಅವ್ರ ಜೊತೆಗೆ B.Ed ಕಾಲೇಜಲ್ಲಿ ಬೆಳಗಾಮಲ್ಲಿ ಅವರು ಲೆಕ್ಚರರ್ ಇದ್ರು.
ಅವರು ಅವ್ರ ಜೊತೆಗೆ 5 ವರ್ಷ ಕಾಲೇಜಿನ ಉಪನ್ಯಾಸಕರಾಗಿ ಸೇವೆ ಮಾಡ್ತಕ್ಕಂಥ ಭಾಗ್ಯ ಬಂತು. ಅದು ನನಗೆ ಬಹಳಷ್ಟು ಅಭಿಮಾನ. 92-93 ಬ್ಯಾಚದ ವಿದ್ಯಾರ್ಥಿ ಈ ಕಾಲೇಜಿಗೆ ಬಂದಾಗ ಪ್ರಿನ್ಸಿಪಾಲ್ ವಿ.ಡಿ. ರಾಜನಾಯ್ಕರ್ ಅವರು ಪ್ರಾಚಾರ್ಯರಾಗಿದ್ದರು. ಬಹಳ ವಯಸ್ಸಿನಿಂದ ಕೂಡಿರ್ತಕ್ಕಂಥ ಒಂದು ಟೀಮ್ ಇತ್ತು ಅವಾಗ. ಅದರಾಗ ಇವರು ತ್ರಿಮೂರ್ತಿಗಳು, ಒಬ್ಬರು ಗಂಗಾಧರ್ ಸರು, ಆಮೇಲೆ ಅಯಾಚಿ ಸರು, ಆಮೇಲೆ ಶಿವಬಸ್ನವರು, ಇವರು ಮೂರು ಮಂದಿ ತ್ರಿಮೂರ್ತಿಗಳು. ಮೂರು ಮಂದಿ ಸೈಕಲ್ ಮ್ಯಾಗ ಬರ್ತಿದ್ರು, ಇಲ್ಲ ನಡ್ಕೋತ ಬರ್ತಿದ್ರು, ಬಹುಶಃ ಒಂದೊಂದು ಮ್ಯಾಗ ಇದ್ರು. ಅಯಾಚಿ ಸರು ಶಿವಬಸ್ನವರು ಕಡಿಮೆ ಮಾತಾಡ್ತಿದ್ರು, ಅವ್ರು ಮಾತಾಡೋ ಶಕ್ತಿಯೆಲ್ಲ ಗಂಗಾಧರ್ ಸರ್ ಕೊಟ್ಟಿದ್ರು ಅವರು.
ಯಾಕಂದ್ರೆ ನಾನು ಪ್ರೈಮರಿ ಹಂತದಲ್ಲಿ ಬಾಬಾನ್ ಶಾಲೆಯಾಗಿದ್ದಾಗ ಸುಮಾರು 1992-93 ನೀವೆಲ್ಲರೂ ಇವತ್ತು ನಾನು ಎದುರಿಗೆ ಕುಂತಂಥವ್ರು ಎಲ್ಲರೂ ಕೂಡ ಅವ್ರ ಕೈಯಾಗ B.Ed ಕಲ್ತಿದ್ರಿ. ನಾನು ಅವ್ರ ಕೈಯಾಗ 7, 5, 6, 7, 8 ಟ್ಯೂಷನ್ ಅನ್ನ ಅವ್ರ ಕೈಯಾಗನೆ ಕಲ್ತೀನಿ. ಬಹುಶಃ ಇವತ್ತು ಸುನೀತ್ ಗಂಗಾಧರ್ ಸರ್ ಮಗನನ್ನ ಹಿಡ್ಕೊಂಡು ಇವತ್ತು ಆಯಾಚಿ ಸರ್ ಮಗನ ನಾವು ಎತ್ತಿ ಆಡ್ಸಿರಂತವ್ರು. ನಾ ಯಾವಾಗಲೂ ಕೂಡ ನಾ ಏನೇ ಒಂದು ನನ್ನ ಸಮಸ್ಯೆಗಳಿದ್ರು ಕೂಡ ನೇರವಾಗಿ ರಾತ್ರಿ 10 ಗಂಟೆ ಫೋನ್ ಹಚ್ಚಿದ್ರೆ ಮೂರು ಮಂದಿ ಇವತ್ತು ಏನಪ್ಪಾ ಅಂತಂದ್ರೆ ಫೋನ್ ಹಚ್ಚಿ ನನ್ನ ಮಾರ್ಗದರ್ಶನ ನಾವು ಕೊಡ್ತಾರ ಅಂತಂದ್ರೆ ನಾ ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ. ಇವತ್ತು ಸಮಾಜ ಒಳಗೆ ನಾಲ್ಕು ಮಂದಿ ಒಳಗೆ ನಾನು ಅದೇನೆ ಅಂತಂದ್ರೆ ಅವರ ಪಾದದ ಧೂಳದಿಂದ ಏನು ಆಶೀರ್ವಾದ ಮಾಡಿದ್ದಾರೆ, ಅದನ್ನ ಇವತ್ತು ನಾನು ಇಲ್ಲಿ ಇವತ್ತ ತಂದು ನಿಂದಿರ್ಸೈತಿ ಅನ್ನುವಂಥದ್ದು.
ನೋಡ್ರಿ.
ಪ್ರತಿಯೊಬ್ಬರು ಸಮಾಜದೊಳಗ ಪ್ರತಿಷ್ಠಿತ ಒಂದು ಸ್ಥಾನದೊಳಗೆ ಇರ್ಲಿಕ್ಕೆ ಕಾರಣರಾಯಿತು ಅನ್ನೋದನ್ನ ನಾನು ಹೆಮ್ಮೆಯಿಂದ ಇಲ್ಲಿ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನೋಡ್ರಿ, ಅವಾಗ 9 ಜನ ನಮ್ಮ ಗುರುಗಳು. ಮೊದಲಿಗೆ ನಾವು ಎಕ್ಸಾಮ್ ಸರ್ನು ನೆನೆಸಲೇಬೇಕು. ಅವರು ಸೌರವ್ಯೂಹದ ಒಂದು ಸೂರ್ಯರಿದ್ದಂಗ ಎಕ್ಸಾಮ್ ಸರ್ ಇದ್ರು. ಅದಾದ್ಮೇಲೆ ನಮ್ಮ ಎಲ್ಲದಕ್ಕೂ right AC Gangadhar sir ಅವರು ಹೋದ ವರ್ಷ ತಾನೇ ಅವರು ನಿವೃತ್ತಿಯನ್ನ ಹೊಂದಿದ್ರು. ಅದಾದ್ಮೇಲೆ ಎರಡನೇದಾಗಿ ನಮ್ಮ ಆಯಚಿತ್ ಸರ್ ಅವರು. ನೋಡ್ರಿ, ಆಯಚಿತ್ ಸರ್ ಇನಿಷಿಯಲ್ ಹೆಂಗದಪ್ಪ ಅಂದ್ರ PMA, ಹೌದಲ್ರಿ? PMA ಅದು ಬಹಳ ಚಂದ ಹೆಂಗ ಅದ ನೋಡ್ರಿ ಅದು. ಅಂದ್ರ ಏನು ಪ್ರೈಮ್ ಮಾಸ್ಟರ್ ಆಫ್ ಆಲ್ ಅವರು. PMA ಅಂದ್ರ.
ಟೀಚರ್ ಆಗಬೇಕಂತ ಹುಟ್ಟಿದೆ ಅಂತ ಅಂದಿದ್ರು. ನನಗೆ ಇನ್ನೂ ಅದು ಎದೆ ಒಳಗೆ ಸಿಗ್ನೇಚರ್ ಆಗಿದೆ. ಆತ್ಮಸ್ಥೈರ್ಯ ಇರ್ಬೇಕನ್ನುವಂತ ನಮ್ಗೆ ತಿಳಿಸಿಕೊಡ್ತಿದ್ರು. ನಂತರ ಪಕ್ಕದಲ್ಲಿ ಇರುವಂತಹ ಒಂದು ಹೈಸ್ಕೂಲಿಗೆ ನಮ್ಗೆ ಪಾಠಗಳನ್ನು ಕೊಡಕ್ಕೆ ಹಾಕಿದಾಗ ಅಯಾಚಿ ಗುರುಜಿ ಬಂದಿದ್ರು. ಅವ್ರು ಹೇಳಿದಂತ ಅವಾಗಿನ ಒಂದು ಮಾತು ಇನ್ನೂ ನೆನಪೈತಿ. ಗುರುಜಿ ಒಂದೊಂದ್ಸಾರಿ ಪ್ರಶ್ನೆಗಳನ್ನು ಕೇಳಿದಾಗ ಮಕ್ಕಳಿಗೆ ಅವಾಗ ಏನ್ ಮಾಡ್ಬೇಕು ಅಂತ ಕೇಳಿದಾಗ ಅವರು ಒಂದ ಮಾತು ಹೇಳಿದ್ರು, ಪೆನ್ಸಿಲ್ ಗೀತೆ ಇರಬೇಕು ಅಂತ ಹೇಳಿದ್ರು. ಅದು ಇನ್ನೂ ಆದ್ರೂ ನನಗೆ ಬಹಳ ಸಹಾಯ ಅದ. ಪೆನ್ಸಿಲ್ ನಾವು ಬರ್ದದ್ದನ್ನ ಅಳಕಿಸ್ಬೋದು, ರೀರೈಟ್ ಮಾಡಿ ತಿದ್ಬೋದು ಅಂತ ಹೇಳಿ ಗುರುಜಿ ಅಜ್ಜಿ ಆ ಒಂದು ಸೆಂಟೆನ್ಸ್ ನಮ್ಮ ಜೀವನದಾಗ ಬಹಳ ದೊಡ್ಡ ಒಂದು ಪರಿಣಾಮವನ್ನ ಬೀರೈತಿ. ನಾವೆಲ್ಲರೂ ನಿಮ್ಗೆ ಚಿರಋಣಿಯಾಗಿದ್ದೀವಿ. ಎರಡನೇದು ಆಗಲೇ ಒಂದು ಹೇಳಿದ್ರು, ಅವರು ಬಹಳ ಸೌಮ್ಯ ಸ್ವಭಾವ ಅಂತ ಹೇಳಿ.
ಆ ಗುರು ಶಿಷ್ಯರ ಸಂಬಂಧದಲ್ಲಿ ನಾನು ಇಲ್ಲಿ ಬಂದಿದ್ದೇನೆ. ನನ್ನ ಸೇವೆ ಬಹಳ ದೊಡ್ಡದಲ್ಲ, ನನ್ನ ಸೇವೆ ಸಣ್ಣ ಸೇವೆ ಅಂದ್ರೆ ಅಲ್ಲ ಸೇವೆಯನ್ನೇ ಗುರುಗಳು ಮತ್ತು ಪುರಾಣಿಕ ಸರ್ ದೊಡ್ಡದನ್ನಾಗಿ ಎಣಿಸಿ ನನ್ನ ಗೌರವವನ್ನು ಮಾಡಿದ್ದಾರೆ. ನಾವು ಇನ್ನೂ ಸಾಧನೆ ಮಾಡಬೇಕಾಗಿರೋದು ಬಹಳಷ್ಟಿದೆ. ಇನ್ನು ಅಯಾಚಿತ್ ಸರ್ ಬಗ್ಗೆ ಹೇಳಬೇಕು ಅಂತಂದ್ರೆ, ಅಯಾಚಿತ್ ಅನ್ನುವ ಶಬ್ದ ಅಯಾಚತಿ ಅಂದ್ರೆ ನಾವು ಯಾವುದನ್ನು ಯಾಚನೆ ಮಾಡದೇ ಮಾಡುವಂತಹ ಕರ್ಮಗಳು. ನಾನು ಏನಾದ್ರೂ ಮಾಡಿದ್ರೆ ನಿಮ್ಗೆ ಇದು ಬೇಕು ಅಂತ ಮಾಡುವಂಥದ್ದಲ್ಲ. ಈ ರೀತಿ ನಾವು ಭಕ್ತಿಯನ್ನು ಮಾಡಿದ್ರೆ, ದೇವರಲ್ಲಿ ಭಕ್ತಿಯನ್ನು ಮಾಡಿದ್ರೆ ನಮಗೆ ಮೋಕ್ಷ ಸಾಧನೆ ಆಗ್ತದೆ ಅಂತ ಹೇಳಿ ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಪವಿತ್ರವಾದ ಗ್ರಂಥವಾದಂತಹ ಭಾಗವತದಲ್ಲಿ ಇದನ್ನು ನಮೂದೆ ಮಾಡಿ ಹೇಳ್ತಾರೆ. ಶಿಕ್ಷಕರಿಗೆ, ಗುರುಗಳಿಗೆ, ಶಿಕ್ಷಾ.
ನೂರಾರು ಜನರಿಗೆ PhD ಮಾರ್ಗದರ್ಶನ ಮಾಡತಕ್ಕಂಥ ಒಂದು ಸಾಮರ್ಥ್ಯ ಅವ್ರಿಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂಥ ಉದಾತ್ತ ಧೀಮಂತ ಶಿಕ್ಷಕ, ಟೀಚರ್ ಎಜುಕೇಟರ್ ಇವತ್ತು ನಿವೃತ್ತಿ ಆಗಿದ್ದಾರೆ. ಆ ಒಂದು ನಿವೃತ್ತಿ ಜೀವನದ ನಾವು ಆಗಲೇ ಮತ್ತೊಂದು ನಮ್ಮ ನಾಗರಾಜ್ ಸರ್ ಹೇಳಿದ್ರು, ಏನಪ್ಪಾ ಅಂದ್ರೆ ನಿವೃತ್ತಿ ಜೀವನದ ಈ ಕೊನೆಯ ಘಟ್ಟ ಏನಿದೆಯಲ್ಲ, ಬೀಳ್ಕೊಡು ಸಮಾರಂಭ. ಬೀಳ್ಕೊಡು ಸಮಾರಂಭ ಎಲ್ಲರೂ ಕೂಡ ಬಹಳಷ್ಟು ಗಂಭೀರವಾಗಿ ತೆಗೆದುಕೊಳ್ಬೇಕು. ಹೇಗೆ ಅಂತ ಕೇಳಿದ್ರೆ, ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ನಿವೃತ್ತಿ ಸಮಾರಂಭಗಳನ್ನು ಮಾಡ್ತಾರೆ. Even had been to ZP, ಅಲ್ಲಿ CEO ಒಂದು ಬೀಳ್ಕೊಡು ಸಮಾರಂಭ ಆಗಿತ್ತು. It was, as you said, it was only restricted to his chamber or one small meeting.
ಆದ್ರೆ ಇಲ್ಲಿ ನೆರೆದಿರತಕ್ಕಂಥ ಜನರ ಒಂದು ಅವರ ಪ್ರೀತಿ ವಿಶ್ವಾಸ ಗೊತ್ತಾಗುತ್ತೆ. ನಾವು ಎಷ್ಟೇ ದೂರ ಹೋಗಿ, ಎಷ್ಟೇ ನಾವು ಕೆಲಸ ಮಾಡಿ, ಎಷ್ಟು ದೊಡ್ಡ ಹುದ್ದೆಯಲ್ಲಿ ಇದ್ರೂ ಕೂಡ ಇಷ್ಟು ಜನ ಕೂರ್ಸಕ್ ಆಗಲ್ಲ ನಮ್ಮ ಇದರಲ್ಲಿ.
This is the great connecting between the teacher and the students. ನಮ್ಮ ಸರ್ವಿಸ್ಗಳು ಸ್ವಾರ್ಥತೆ ಇರುತ್ತೆ, ಇವರ ಸರ್ವಿಸ್ನಲ್ಲಿ ಸ್ವಾರ್ಥತೆ ಇಲ್ವೇ ಇಲ್ಲ. ಹಾಗಾಗಿ this is the connecting. ಇನ್ನೊಂದು ವಿಷಯ ಅಂದ್ರೆ, ಪಾರಶಮಣಿ ಲೋಹವನ್ನು ಚಿನ್ನ ಮಾಡುತ್ತೆ, ಆದ್ರೆ ಮಣ್ಣಿನ ಪಾತ್ರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈ ವ್ಯಕ್ತಿಲಿ ಅಷ್ಟೊಂದು ಕೆಪಾಸಿಟಿ ಇದೆ, ಮಣ್ಣನ್ನು ಫಸ್ಟ್ ಲೋಹವನ್ನು ಮಾಡಿ ಆಮೇಲೆ ಚಿನ್ನವನ್ನು ಮಾಡುವಂಥದ್ದು ಇವರಲ್ಲಿದೆ.
ಬಹುಶಃ ಇದ್ರ ಬಗ್ಗೆ ನಮ್ಗೆ ಸರಿಯಾಗಿ ಹೇಳ್ತಾರ ಅವರು ಅಂತ ಹೇಳಿದ್ರು. ಸೊ ನಾವು ಅಯಾಚಿತ್ ಸರ್ ಮನೆಗೆ ಕುಲಕರ್ಣಿ ಸರ್ ನಾವು ಕೂಡ ಬಂದಿವಿ. ಅವ್ರು ಹೇಳಿದ್ರು, ಏನಿಲ್ಲ, ನಾಳೆ ದಿವಸ ಅಲ್ಲೊಂದು ಕಮಿಟಿ ಇರ್ತೈತೆ ಬಿ ಎಡ್ ಕಾಲೇಜಲ್ಲಿ, ನಿಮ್ಗೆಲ್ಲ ಮಾರ್ಕ್ಸ್ ಕಾರ್ಡ್ ತಗೊಂಡು ಅಲ್ಲಿಗೆ ಹೋದ್ರೆ ML ಅವ್ರು ಇರ್ತಾರೆ, ಮತ್ತೆ HMS sir principal ಇರ್ತಾರೆ. ನೀವು ಅಲ್ಲಿ ಹೋಗಿ ಒಂದು ಚೀಟಿ ಒಳಗೆ ಎಷ್ಟು ಅಮೌಂಟ್ ತುಂಬಬೇಕು ಅಂತ ಬರೆದು ಕೊಡ್ತಾರೆ, ಅಷ್ಟು ಅಮೌಂಟ್ ತುಂಬಿದ್ರೆ ನಿಮ್ದು ಅಡ್ಮಿಷನ್ ಆಕತ್ತೆ ಅಂತ ಹೇಳಿದ್ರು. ಆಯ್ತು ಅಂತ ಒಂದ್ ಕಡೆ HMS sir, ಒಂದ್ ಕಡೆ ಸನ್ಮಾನ್ಯ ಶಾಸಕರು ಕೌಜಲ್ಗಿ ಸರ್ ಅವರೆಲ್ಲ ಕೂತ್ಕೊಂಡಿದ್ರು. ನಾವಿಬ್ರು ಒಳಗೆ ಹೋದೇವಿ. ಇಲ್ಲ, ಕ್ಯಾಂಡಿಡೇಟ್ ಯಾರ್ದಾರ ಒಬ್ಬರೇ ಕುಂಡ್ರಲ್ಲಿ, ಒಬ್ರು ಹೊರಗೆ ಹೋಗ್ರಿ ಅಂದ್ರು. ಕುಲಕರ್ಣಿ ಅವ್ರು ಹೊರಗೆ ಹೋದ್ರು. ಕೇಳಿದ್ರು ಅವ್ರು, ಇಲ್ಲ ನಿಮ್ಗೆ ನೀವು ಬೇರೆ ತಾಲೂಕಾಗಿರೋದ್ರಿಂದ, ನಿಮ್ದು ಫಸ್ಟ್ ಕ್ಲಾಸ್ ಆಗೈತಿ ಡಿಗ್ರಿ, ಬೇರೆ ತಾಲೂಕಾಗಿರೋದ್ರಿಂದ ನೀವು 7,000 ರೂಪಾಯಿ ಡೊನೇಷನ್ ಕೊಡಬೇಕು ಅಂತ. ಇಲ್ಲ.
ಅಧ್ಯಕ್ಷ KLE ಪ್ರತಿಷ್ಠಿತ ಕಾಲೇಜಿನ ಪ್ರಿನ್ಸಿಪಲ್ ಆಗ್ಬೇಕು ಅಂತಂದ್ರ ಮೊಟ್ಟ ಮೊದಲಿಗೆ ಸರ್ ನನ್ನ ಪ್ರಿನ್ಸಿಪಾಲ್ಗೆ ಬೇಡ ಅಂದಾಗ ತೇರದಾಳ BEd ಕಾಲೇಜ್ಗೆ ನೀವು ಹೋಗು, ನಾನು ಹೇಳ್ತೀನಿ, ನಿನ್ ಪ್ರಿನ್ಸಿಪಾಲ್ಗೆ ಸ್ಟಾರ್ಟ್ ಮಾಡು ಅಂತ ಹೇಳಿ ಹೇಳಿದಂತಹ ವ್ಯಕ್ತಿ ಯಾರು ಅಂತಂದ್ರೆ ಶ್ರೀಯುತ ಅಯಾಜಿ ಸರ್. ಇದು ಒಂದೇ.
ಬೆಳಿಬೇಕಾಗಿತ್ತು ಅಂತ ಅಂತರಂಗ ಅನಿಸ್ತಾ ಇದೆ. ಇನ್ನು ಬಹಳಷ್ಟು ವಿದ್ಯಾರ್ಥಿಗಳು ಹೇಳಿದರು, IH sir ಕಂಡ್ರೆ ಹೆದರಿ ಓಡ್ತಿದ್ವಿ, 20 ಸಲ ಬರ್ತಿದ್ರು, 30 ಸಲ ಬರ್ತಿದ್ರು ಅಂತ ಹೇಳಿ. ನಿಮ್ಮ ಜೊತೆಗೆ ಈ ರೀಸೆಂಟ್ ಬ್ಯಾಚಿನ ವಿದ್ಯಾರ್ಥಿಗಳು ಇಲ್ಲಿ ಕೂತಿದ್ದಾರೆ, ಇವರೆಲ್ಲ ಸರ್ನ ಹೊಗಳಾಕ ಸುಳ್ಳು ಹೇಳಕತ್ತಾರು ಅಂತ ಹೇಳಿ ಅವ್ರಿಗೆ ಅನಿಸ್ತಾ ಇದೆ. ಯಾಕಂದ್ರೆ 3 ದಶಕಗಳ ಒಂದು ಅವಧಿಯಲ್ಲಿ IH sir ವ್ಯಕ್ತಿತ್ವದಲ್ಲಿ 3 ಮಜಲುಗಳಲ್ಲಿ ಬದಲಾವಣೆ ಆಗಿದೆ. ತಮಗೆಲ್ಲ ಗೊತ್ತಿರುವಂತೆ ಅಲ್ಲಮ ಪ್ರಭುಗಳ ವಚನ ತಾವೆಲ್ಲ ಕೇಳಿದ್ರಿ. ಶ್ರೀ ಗುರು ಕೃತಯುಗದಲ್ಲಿ ಶ್ರೀ ಗುರು ಬಡಿದು ಬುದ್ಧಿಯ ಕಲಿಸಿದರೆ ಅದುವೇ ಮಹಾಪ್ರಸಾದವೆಂದೆನಯ್ಯ.
ಅಂತಂದ್ರೆ ಅದರ ನನ್ನ ಹಿಂದಿನ ಶಕ್ತಿ ಸ್ಫೂರ್ತಿ ನನ್ನ ಗುರುಗಳು. ಈಗ ಕೊನೆಯಲ್ಲಿ ನನ್ನ ಪ್ರೀತಿಪೂರ್ವಕವಾದಂತಹ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರಾದಂತಹ ಶ್ರೀಯುತ ಎ ಸಿ ಗಂಗಾರ್ ಸರ್ ಅವರನ್ನ ಬರಮಾಡಿಕೊಳ್ತೇನೆ. ಪ್ರೀತಿಯ ಮಾತುಗಳನ್ನು ಆಲಿಸುವ.
ಅಂತ ಅಲ್ಲಿ ಕುಂತು ನಮಗೆ ಅನಿಸ್ತಾ ಇದೆ, ನಾವು ಯಾವ ಜನ್ಮ ಪುಣ್ಯ ಮಾಡಿದೀವೋ ಬಂಗಾರದಂತ ವಿದ್ಯಾರ್ಥಿಗಳನ್ನ ನಮಗೂ ಕೊಟ್ಟಲ್ಲ. ಎಷ್ಟು ಬೈದೀವಿ, ಎಷ್ಟು ತ್ರಾಸ ಕೊಟ್ಟೀವಿ. ಆ 9 ತಿಂಗಳವನ್ನ ಎಷ್ಟೋ ಸಲ ಅಂತಿದ್ದೀವಿ ನಾವು, ಕಾಲಾಪಾನಿ ಶಿಕ್ಷೆ ಅಂದಾಗ ಅಂತಿದ್ವಿ.
ಟೆನ್ಷನ್ ಮಾಡ್ಕೊಳ್ಳೋರಲ್ಲ. ಒಂದು ಒಳ್ಳೆ ರೀತಿಯಿಂದ ಶಿಕ್ಷಣ ವೃತ್ತಿಗಳು ಯಾವ ರೀತಿ ಶಿಕ್ಷಕರು ಇರ್ಬೇಕಲ್ಲ, ಒಬ್ಬ ಆದರ್ಶ ಶಿಕ್ಷಕ ಇರುವಂಥ ಎಲ್ಲ.